ಇರೋದು ಕಡಲೆಕಾಯಿ ಉಸುಳಿ. ನೋಡಿ, ಬೆಳಗ್ಗೆನೆ ಒಂದು 5-6 ಅವರ್ ಆಯಿತು ನೆನೆಸ್ಕೊಂಡಿದ್ದೀನಿ. ಇದನ್ನು ಕುಕ್ಕರ್ಗೆ ಒಂದು 2-3 ವಿಸಿಲ್ ಹಾಕಿಸ್ಕೊಳ್ಳೋಣ. ಸ್ವಲ್ಪ ಕಲ್ಲುಪ್ಪು ಹಾಕಿ ಬೇಯಕ್ಕಿಡೋಣ, ಬೇಗ ಬೆಂದುತ್ತೆ. ನೋಡಿ ಫ್ರೆಂಡ್ಸ್, ಒಂದು ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಹಸಿ ಕೊಬ್ಬರಿ ಮತ್ತು ಒಂದು 4 ಮೆಣಸಿನ್ಕಾಯಿ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಕಡಲೆಕಾಳು ಬೆಂದಾಗಿದೆ. ಒಂದು ಬಾಣಲೆಯಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಸ್ವಲ್ಪ ಜೀರಿಗೆ, ಸಾಸಿವೆ. ನೋಡಿ, ಫಸ್ಟೇ ರೆಡಿ ಮಾಡಿಕೊಂಡಿದ್ದೆ ಬೆಳ್ಳುಳ್ಳಿ, ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ, ಕಾಯಿ ತುರಿ. ಪ್ರಸಾದ ಮಾಡೋದಲ್ವ, ಅದಕ್ಕೆ ಈರುಳ್ಳಿ ಹಾಕೋಂಗಿಲ್ಲ, ಬೆಳ್ಳುಳ್ಳಿ ಹಾಕೋಣ. ಗಣೇಶನ ಪ್ರಸಾದಕ್ಕೆ ಇಡೋದಲ್ವ. ಲೋ ಫ್ಲೇಮ್ ಮಾಡಿಕೊಂಡು ಆಮೇಲೆ ಕರಿಬೇವು, ಆಮೇಲೆ ಕಡಲೆಕಾಳು ಬೇಯಿಸ್ಕೊಂಡಿದ್ವಲ್ಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚಿಟಿಕೆ ಅರಿಶಿನ ಪುಡಿ ಹಾಕೊಳ್ಳೋಣ. ಸಾಲ್ಟ್ನ ಆವಾಗಲೇ ಬೇಯೋಕ್ಕೆ ಒಂದು ಸ್ವಲ್ಪ ಹಾಕ್ಕೊಂಡಿದ್ವಲ್ಲ, ಅದಕ್ಕೆ ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋಣ ಸಾಲ್ಟ್ನ. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ತುರಿದಿಟ್ಕೊಂಡಿರೋ ಕಾಯಿ, ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ. ನೀವೇ ತಿನ್ನೋದಾದರೆ ಈರುಳ್ಳಿನ ಆ್ಯಡ್ ಮಾಡ್ಕೋಬೋದು, ಬಟ್ ಪ್ರಸಾದಕ್ಕಲ್ವಾ, ಅದಕ್ಕೆ ಬೆಳ್ಳುಳ್ಳಿನ ಯೂಸ್ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಗಣೇಶನ ಪ್ರಸಾದಕ್ಕೆ ಕಡಲೆ ಉಸುಳಿ ರೆಡಿಯಾಗಿದೆ. ಟೇಸ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Okay friends.